ಇವತ್ತಿನ ದಿವಸ ಈ ಏನು ನಾವು ಈ ಒಂದು ಮಾಧ್ಯಮದ ಮೂಲಕ ನಾವು ಈ ಈಗಾಗಲೇ ಮಾನ್ಯ ಈ ಒಂದು ಏನು ನಮ್ಮದು ನಗರಸಭೆ ಇದೆ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಏನು ಹೇಳೋಕೆ ಹೊರಟಿವಪ್ಪ ಅಂದ್ರೆ ಈ ಒಂದು ಸಂತೋಷ್ ನಾಗಶೆಟ್ಟಿ ಈ ಮೃತ್ಯುಂಜಯ ನಗರ ಕುಂಬಾರವಾಡ, ಮೊದಲನೇದಾಗಿ ಮುತ್ತು ಮೃತ್ಯುಂಜಯ ನಗರ ಕುಂಬಾರವಾಡದಲ್ಲಿ ಸಂತೋಷ್ ನಾಗಶೆಟ್ಟಿ ಅವ್ರ ಮನೆ ಹಿಡ್ಕೊಂಡು ತುಕಾರಾಮ್ ಅವ್ರ ಮನೆ ತನಕ ಯಾವುದೇ ರೋಡು ನಾಲಿ ಮತ್ತು ಬೀದಿ ದೀಪಗಳು ಏನೂ ಇರುವುದಿಲ್ಲ ಇಲ್ಲಿ. ಹೀಗಾಗಿ ಇದೊಂದು ಭಾಳ ತುಂಬ ಸಮಸ್ಯೆ ಆಗ್ತಾಯಿದೆ ನಮಗೆ. ಯಾಕಂದ್ರೆ ಈ ಸಾಕಷ್ಟು ಈಗ ಇನ್ನೊಂದು ದಿನಗಳು ಥೋಡೆ ದಿನದಲ್ಲಿ ಮಳೆಗಾಲ ಚಾಲು ಆಗಿಬಿಡ್ತದೆ. ಎಲ್ಲ ನೀರು ಈಗಾಗಲೇ ನಿಂತವೆ. ಈಗ ಸಾಕಷ್ಟು ನಮಗೇನು ಅವಕಾಳಿ ಮಳೆ ಸ್ಟಾರ್ಟ್ ಐತಿ ಇವಾಗ. ಇವಾಗ ಏನಪ್ಪ ಅಂದ್ರೆ ನೀರು ನಿಂತಿದ್ದಾವೆ. ಈ ನೀರಿನಿಂದ ಪೂರಾ ಮಲೇರಿಯಾ, ಡೆಂಗು ಇಂಥವು ಕಾಲ್ರಾ ಅಂತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಆಗಿದ್ದಾವೆ. ಈಗಾಗಲೇ ಹಿಂದೆ ಕೂಡ ಸಾಕಷ್ಟು ಮಕ್ಕಳಿಗೆ ಆರಾಮ್ ತಪ್ಪಿ ನಾವೆಲ್ಲ ದವಾಖಾನೆಗೆ ಒಯ್ಯೋದು ಮಾಡೋದು ಮಾಡಿದ್ದೀವಿ. ಸೊ ಈಗ ಮುಂದಾದರೂ ಈ ಸಿ ಎಮ್ ಸಿದವರು ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಏನು ಪ್ರಾಧಿಕಾರ ಅದ ಬೀದರ್ ಜಿಲ್ಲಾಡಳಿತದಿಂದ, ಆ ಒಂದು ಪ್ರಾಧಿಕಾರದವರು ಇಮಿಡಿಯೇಟಾಗಿ ನಮಗೆ ಇದೊಂದು ನಾಲಿ ರೋಡ ಮತ್ತು ದೀಪ, ಲೈಟಿನ ಕಂಬದ ಏನೋ ಒಂದು ಲೈಟ್ ಹಾಕ್ತಕ್ಕಂಥ ವ್ಯವಸ್ಥೆ ಅದ, ವಿದ್ಯುತ್ ದೀಪಗಳು ಇವೆಲ್ಲನೂ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಾವು ಈಗಾಗಲೇ ಅರ್ಜಿ ಕೊಟ್ಟಿದ್ದೀವಿ. ಸಿ ಎಮ್ ಸಿದವರು ಅರ್ಜಿ ಕೊಟ್ಟರು ಸಹಿತ ಏನೊಂದು K K R D B ವತಿಯಿಂದ ಏನು ನಮಗೊಂದು ಸೌಲಭ್ಯ ಮಾಡಿಕೊಡ್ಬೇಕಾಗಿತ್ತು, ಈವರೆಗೆ ಮಾಡಿಲ್ಲ. ಅದಕ್ಕೆ ಈಗಲಾದರೂ ಏನು ನೀವು ಮಳೆಗಾಲ ಬರ್ತದಕ್ಕತ್ತದ, ಈಗಾದರೂ ಇಮಿಡಿಯೇಟಾಗಿ ನಮಗೆ ಈ ಒಂದು ವ್ಯವಸ್ಥೆಗಳನ್ನು ಸೌಲಭ್ಯನ ಒದಗಿಸಿ ಈ ನಮಗೆ ಒಳ್ಳೆಯ ಸುಗಮ ಜೀವನಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಈ ಒಂದು ಮಾಧ್ಯಮದ ಮೂಲಕ ಏನಪ್ಪ ಅಂದ್ರೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಎಷ್ಟು ದಿವಸ ಆಯ್ತು ಅರ್ಜಿ ಅರ್ಜಿ ಕೊಟ್ಟು?
ನಾವು ಅರ್ಜಿ ಕೊಟ್ಟು ಸುಮಾರು ಇವಾಗ ಎಷ್ಟು ಹೆಸರದು ಒಂದು ತಿಂಗ್ಳ ಮ್ಯಾಗ ಐತ್ರಿ.
ಒಂದು ತಿಂಗಳು.
ನಾವು ಒಂದು ತಿಂಗಳು ಅದಕ್ಕೆ ಯಾವುದೇ ಒಂದು ಅದು ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಪಂದಿಸಿಲ್ಲ.
ಏನು ಸ್ಪಂದಿಸ್ತೀರಿ ಸರ್ ಅಧಿಕಾರಿಗಳು?
ಸೊ ಅದಕ್ಕಾಗಿ ನಾವು ತಿಂಗಳಾದ್ರೂ ಭೀ ಸಮಸ್ಯೆ ಅದ. ಈಗ ಮತ್ತೆ ಮುಂಬರೋ ದಿನಗಳಲ್ಲಿ ಮಳೆ ಚಾಲು ಆಯ್ತಂದ್ರೆ ಸಾಕಷ್ಟು ಸಮಸ್ಯೆ ಆಗಿಬಿಡ್ತದೆ. ಅದಕ್ಕಾಗಿ ದಯವಿಟ್ಟು ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಿದ್ದೀವಿ, ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಇಮಿಡಿಯೇಟಾಗಿ ನಮಗೆ ರೋಡನ್ನ ಅಲ್ಲಿ ಬೀದಿ ದೀಪವನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾವು ಅವ್ರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಗೌಡ, ನಾನು ವಾರ್ಡ್ ನಂಬರ್ ಥರ್ಟಿ.
ಒಂದು.
ಕ್ಲೋಸ್ ಬರ್ರಿ.
ನಾನು Srinivas Gowda, ward number thirty. Sir, ನಾವು ಬೇರೆಯವ್ರಿಗೆ ಕಂಪ್ಲೇಂಟ್ ಮಾಡೋಕ್ಕಿಂತ ಪೆಹ್ಲೆ ಅದು ನಮ್ಮದೇ ಗಲ್ತಿ. ನಾವೆಲ್ಲ ವಾರ್ಡ್ ಮೆಂಬರ್ ಅಂದ್ರೆ ಹೆಂಗೆ ಚುನಾಯಿಸ್ಬೇಕಂದ್ರೆ ಪಾಪ ಗಲ್ಯಾಗಿಂತ ಕೆಲಸ ಮಾಡೋರಿಗೆ ಚುನಾಯಿಸ್ಬೇಕು. ನಾವೆಲ್ಲ ಇನ್ನೋವಾ, ಫಾರ್ಚುನರ್, ದೊಡ್ಡ ದೊಡ್ಡ ಗಾಡ್ಯಾಗ ತಿರ್ಕೋರಿಗೆ ನಾವೇ ಎಲೆಕ್ಟ್ ಮಾಡ್ಲತ್ತಿದ್ದೆವು. ಇದು ನಮ್ಮ ತಪ್ಪು ಫಸ್ಟ್. ಅದ್ರ ಬಾದ್ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕು. ಹ್ಞೂ ನಾ ಹತ್ತು ಸಲ ಫೋನ್ ಮಾಡೀನಿ ಧರ್ನಾಜ್ ಅವ್ರಿಗೆ, ರೆಸ್ಪಾನ್ಸ್ ಕೊಟ್ಟಿಲ್ಲ ಅವ್ರು. ಬರ್ತಾರೆ, ನಾ ಅಲ್ಲಿದ್ದ, ಹೊಲ್ದಾಗಿದ್ದ, ಅಲ್ಲಿದ್ದ ಅಂತಾರೆ. ಈಗ ನಾವು ಇಲ್ಲಿ ಮನೆ ಕಟ್ಟಿ ಬೀಸ್ ವರ್ಷ ಆಯ್ತು ಸರ್. ಇಲ್ಲಿ ನಾನು ಇಲ್ಲಿ ಏನು ನಾಲಿ ಇಲ್ಲ, ಲೈಟ್ ಇಲ್ಲ. ಉಲ್ಟಾ ನಮ್ಮದು ನಾವೆಲ್ಲ ಕೆಲಸದವ್ರು ಇದ್ರು ಸರ್. ಇಲ್ಲಿ ಸರ್ ಜಾಬ್ ಅದ, ನಮ್ಮದು ಬಿಸ್ನೆಸ್ ಅದ. ಇದು ಹಿಂಗೆ ಸರ್. ನಾ ನನ್ನ ಅನ್ಸ್ ಮಟ್ಟಿಗೆ ಯಾ ಗಲ್ಯಾಗ ಬೇಕಾರ್ ಮಂದಿ ಹೆಚ್ಚಾರ ನೋಡ್ರಿ, ಆಗ ಎಲ್ಲ ಎಲ್ಲದ್ರಿ ರೋಡ್ ಆಗ್ಯಾವ. ಈಗ ನಾವು ಎಲ್ಲ ಕೆಲಸದವ್ರು ಇದ್ದೇವೆ, ನಮ್ಗೆ ಎಲ್ಲಿ ಹೋಗ್ಲಿಕ್ಕೆ ಟೈಮೇ ಇಲ್ಲ. ಈಗ ನಮ್ಮ ನಮ್ಮ ಗಲ್ಲಿನೇ ಹಿಂಗೆ ಉಳ್ದು ಅಂತೇಳಿ ಈಗ ನಾವು ಅದಕ್ಕೆ ಇಷ್ಟು ಹೇಳಿ ನಾನು ಸಾಕು ಮಾಡ್ತೀನಿ ಸರ್. ಯಾಕಂದ್ರೆ ನನ್ನ ಭಾಳ ಇದು <laughs> ಏನು ಹೇಳಬೇಕಂತ ಅದ್ರ ಶಬ್ದ ಇಲ್ಲ ಸರ್ ನನ್ನ ಬಲ್ಲಿ. ಈ ಇಷ್ಟು ಟ್ವೆಂಟಿ ಫೈವ್ ಇಯರ್ಸ್ ನಮ್ಮ ಹಿಂದೂಸ್ತಾನ್ ಆಜಾದಾಗಿ ಸೆವೆಂಟಿ ಫೈವ್ ಇಯರ್ಸ್ ಆಯ್ತು. ಇನ್ನು ನಾವು ನಾಲಿ ರೋಡ್ ಸಲಕಿನ್ನ ಕಂಪ್ಲೀಟ್ ಕೂಡ ಪಾಳಿ ಬಂದು ಸರ್.
ಎಷ್ಟು ವರ್ಷದಿಂದ ಇಲ್ಲಿ ನಿವಾಸ ಮಾಡ್ತೀವಿ?
ನಾವೊಂದು ಇಪ್ಪತ್ತು ವರ್ಷ ಸರ್ ನಾವು ಇಲ್ಲಿ ಮನೆ ಕಟ್ಟಿ. ಹ್ಞೂ
ಬೀದಿ ದೀಪಗಳು.
ಏನೂ ಇಲ್ಲ ಸರ್ ಇಲ್ಲಿ. ಹೌದು, ಮತ್ತು ಎಲ್ಲರೂ ನಮ್ಮ ಪರಿಚಯದವ್ರು ಯಾರು ಸರ್, ಯಾರೂ ನಮ್ಮ ಒಂದು ನಮ್ಮ ಸಲ ಹೊಸವ್ರು ಇಲ್ಲ. ಅವ್ರು ನಮ್ಮ ದೋಸ್ತ್, ನಮ್ಮ ಖಾಸ್, ನಮ್ಮ ಕ್ಲಾಸ್ಮೇಟ್ ನಮ್ಮೇ ಆಗ್ಬೇಕು ಧನರಾಜ್ ಅವ್ರು. ಖರೆ ಹೇಳಿದ್ರು ಏನಾದ್ರೆ ಮಹತ್ವ ಇಲ್ಲ ಸರ್. ನಾ ಅವ್ರಿಗೆ ಲಾಸ್ಟ್ ಮೊನ್ನೆ ಮೆಸೇಜ್ನು ಹಾಕೀನಿ ಅವ್ರಿಗೆ, ಹಿಂಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ ನೋಡಿ ಅಂದ್ರೆ ಅವ್ರು ಅದ್ರ ನನ್ನ ರಿಪ್ಲೈನೂ ಕೊಟ್ಟಿಲ್ಲ.
ನಾಳೆ ಡೆಮಾಲಿಷ್ ಅದ. ಸುಮಾರು ಕಲ್ ಮಾಡಿ ನೀವು ಶಿವಶರಣಪ್ಪ ಅನೌನ್ಸ್ ಮಾಡ್ತಾರೆ ಮಾಡ್ಕೊಂಡು ಆ ಕಡೆ.